ನಮ್ಮ ಸಾವು ಇದು ಕುಷ್ಟಗಿ, ಇದು ಕುಷ್ಟಗಿ ತಾಲೂಕ್ನಾಗ ತಗೊಂಬಂದ್ವಿ.
ಕೊಪ್ಪಳ ತಾಲೂಕಿನ ಗ್ರಾಮದ ರೈತರ ಹತ್ರ, ಅವ್ರ ಹತ್ರನ ನಾವು ಮಾತಾಡ್ತೀವಿ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮೊಹಮ್ಮದ್ ಸಾಬ್ ರೀ.
ಹಾಂ, ನಿಮ್ಮದು ಊರು ಸರ್?
ಮೊಹಮ್ಮದ್ ಬಿಸರಳ್ಳಿ, ಮೊಹಮ್ಮದ್ ಸಾಬ್ ಅತ್ತಾರ್ ಬಿಸರಳ್ಳಿ. ಇದು ಕುಷ್ಟಗಿ ತಾಲೂಕಿನಾಗಿಂದ ತೊಗೊಂಬಂದ್ವಿ ಬೀಜ.
ಹಾಂ,
ತೊಗೊಂಬಂದು ಇದು ಏನೈತೆ ಎಕರೆಗೆ 2ರಿಂದ 2.5-3 ಕ್ವಿಂಟಲ್ ಬರ್ತಂತ ಹೇಳ್ಯಾರ ಅವರು.
ಬರ್ತದೆ
ಹಾಂ, ಆಮೇಲೆ ಏನೈತೆ ತಂದು ಈಗ ನಾವು ಮಾಡೀವಿ 2 ದಿನ.
ಸರ್. ಇದು ಬೆಳೆ ಏನಂತ ಮೊದಲಿಗೆ?
ಕ್ರಿಸ್ಮಸ್ ಇದ್ರ ಬೀಜ ಹೆಸರು ಕ್ರಿಸ್ಮಸ್.
ಏನು ಸರ್? ಕ್ರಿಸ್ಮಸ್.
ಹಾಂ, ಹೂವಿನ ಹೆಸರು ಕ್ರಿಸ್ಮಸ್.
ಹಾಂ ಹಾಂ ಸರ್, ಇದು ಎಲ್ಲ ವೆರೈಟಿ ವೆರೈಟಿ ಹೂವು ಸರ್, ವೈಟ್ ಆಯಿತು.
ಹಾಂ ಹಾಂ, ಎಲ್ಲದು ಒಂದೇ ಬೀಜ, ಕಲರ್ ಕಲರ್ ಬೇರೆ ಇದೆ, ಬೀಜ ಒಂದೇ. ಹಾಂ ಹಾಂ, ಇದು ಹಾಂ
ಈ ಬೀಜ ಒಂದೇ ಸರ, ಕಲರ್ ಕಲರ್ ಬರುತ್ತೆ ಸರ್. ಇದು ಏನು, ಎಲ್ಲಿಂದ ತಂದ್ರಿ ಬೀಜನ?
ಹಾಂ.
ಈಗ ಹೆಂಗೆ ಬೀಜ ಊರ್ತೀರಿ?
ಬೀಜ ಏನು ರೀ, ಮೆಣ್ಸಿನ ಬೀಜ ಊರ್ತೀವಲ್ಲ ಆ ಟೈಪ್ ಪಟ್ಟೆ ಏನೈತೆ 2 ಫೂಟಿನ ಮ್ಯಾಗ ಮಾಡಿ ಮೆಣ್ಸಿನ ಬೀಜ ಊರ್ದಂಗೆ ಸಣ್ಣಗೆ ಊರ್ಕೊಂತ ಹೋಗ್ಬಿಡೋದು. ಆಮೇಲೆ
ಸರ್, ಈಗ ಈ ಬೀಜ ಎಲ್ಲಿಂದ ತಂದ್ರಿ
ಕುಷ್ಟಗಿ ತಾಲೂಕ್ನಾಗ ನಂದ್ಯಾಳ, ಹಿರೇ ನಂದ್ಯಾಳ ಹತ್ರ ತೊಗೊಂಬಂದ್ವಿ ಬೀಜ.
ಸರ್? ಮಾರ್ಕೆಟ್ ಹೆಂಗೆ ಮಾಡ್ತಾರೆ?
ಮಾರ್ಕೆಟ್ ಅವರೇ ತೊಗೊಂತಾರೆ, ಕೊಟ್ಟಾರ.
ಅವ್ರು ಎಲ್ಲಿ ಕರೆದು ಯಾರು ಬೀಜ ಕೊಡ್ತಾರೆ ಅವ್ರ ಹತ್ರ?
ಹಾಂ, ಕೊಟ್ಟಾರ, ಅವರೇ ತೊಗೊಂತಾರೆ. ಹಾಂ, ಹ್ಞೂ.
ಸರ್, ಈಗ ಈ ಸಾಲಿಂದ ಸಾಲು, ಗಿಡದಿಂದ ಗಿಡ ಬೀಜ ಹಾಕ್ತಾರೆ, ಯಾವ ಥರ ಇರ್ತದೆ?
ಬೀಜ ಮೆಣ್ಸಿನ ಬೀಜ ಇಡ್ತೀವಲ್ಲ ರೀ ನಾವು, ಅದೇ ರೀತಿ ಇಡೋದು ಬೀಜ. ಹ್ಞೂ, ಸಾಲಿಗೆ ಇದು 2 ಫೂಟ್ ಐತ್ರಿ, ಇದು 2.5-3 ಫೂಟ್ ಐತೆ. ಹಾಂ, ಸಾಲಿಂದ ಸಾಲಿಗೆ 3 ಫೂಟ್ ಐತೆ. ಆದ್ರೆ ಇದೂ ಇನ್ನೂ ಹತ್ತಿ ಆಗೈತೆ ಅಂದರು ಅವ್ರು.
ಹತ್ತಿ.
ಹಾಂ
ಸರ್, ಇದು ಸಾಲಿಂದ ಸಾಲು 3 ಫೀಟ್ ಆಯ್ತು, ಗಿಡದಿಂದ ಗಿಡ ಸರ್?
ಹಾಂ, ಗಿಡದ ಗಿಡ 1 ಫೀಟಿ.
1 ಫೀಟ್,
ಹಾಂ
1 ಫೀಟ್ ಸರ್.
ಹಾಂ ಹಾಂ.
ಈಗ ನೀವು ಬೀಜ ಹೆಂಗೆ ಕೆಜಿ ತಂದ್ರಿ ಇವನ್ನ?
ಬೀಜ
ಆಮೇಲೆ ಒಂದು ಎಷ್ಟು ಕೆಜಿ ಒಂದು ಎಕರೆಗೆ ಆಗುತ್ತೆ?
ಒಂದು ಕೆ ಜಿಗೆ ಒಂದು ಎಕರೆಗೆ 3 ಕೆಜಿ ಆಗುತ್ತೆ ರೀ ಬೀಜ. ಅಂದಾಜು 3 ಕೆಜಿ ಬೀಜ ಹೋಗೈತೆ ಒಂದು ಎಕರೆಗೆ.
ಹಾಂ, 3 ಕೆಜಿ ಹೋಯ್ತು ಒಂದು ಎಕರೆ.
ಹಾಂ ಹಾಂ.
ಒಂದು ಅದು ಏನು ಯಾವ ಥರ ರೇಟ್ ಸರ್?
1 ಕೆ ಜಿಗೆ ಬೀಜ ಏನು ರೀ, ಅವ್ರು ಇನ್ನೂ ರೇಟ್ ಏನು ಹೇಳಿಲ್ಲ ನಮ್ಗೆ, ಬೀಜ ಹಂಗೆ ಕೊಟ್ಟಾರ. ಆಮೇಲೆ ಏನೈತೆ ಅದು 3-3.5 ಸಾವಿರ ರೂಪಾಯಿ ತೊಗೊಂತೀವಿ ಅಂತ ಹೇಳ್ಯಾರ ಕ್ವಿಂಟಲ್ಗೆ.
3,500 ರೂಪಾಯಿ,
ಹಾಂ, 30,000 ರೂಪಾಯಿಗೆ ಒಂದು ಕ್ವಿಂಟಲ್.
3,500 ರೂಪಾಯಿ ಸರ್.
ಹಾಂ
ಅವಾಗ ಕೊಟ್ಟದ್ದು ರೇಟನ್ನು ಕಟ್ ಮಾಡ್ತಾರೆ ಸರ್.
ಹಾಂ ಹಾಂ, ಕಟ್ ಮಾಡ್ತಾರೆ.
ಈಗ ಬೀಜ ಊರಿಂದ ಎಷ್ಟು ದಿನಕ್ಕೆ ಈ ಥರ ಫ್ಲವರ್ ಬಂದದ್ದು?
ಇದು 2 ತಿಂಗ್ಳಿಗೆ ಬಂತು ನೋಡಿರಿ.
2 ತಿಂಗಳಿಗೆ ಬಂತ.
ಹಾಂ, 3
ಆಮೇಲೆ 2 ತಿಂಗಳಂದ್ರೆ ಸರ್ 60 ದಿನಕ್ಕೆ.
60 ದಿವ್ಸಕ್ಕೆ, 60ರಿಂದ
ಈಗ ಈ ಕಟಾವು ಬರೋದು ಹೆಂಗೆ ಗೊತ್ತಾಗುತ್ತೆ?
ಇದು ಬೀಜ ಇದು ಹೂ ಬಾಡೈತಲ್ಲ, ಅದು ಅದ್ರ ಮ್ಯಾಗ ಲೆಕ್ಕ.
ಹಾಂ ಹಾಂ, ಈ ಹೂ ಬಡತ್ತಲ್ಲ ಸರ್, ಇದು ಬೀಜ ಐತ್ರಿ.
ಇದು ಹೂ ಬಾಡೈತೆ ಈ ಹೂ ಇದು ಬೀಜ ಐತಿ ಇದ್ರಾಗ. ಈಗ ಈಗ ಬಂದೈತಿ ಈಗ ಇದು.
ಹ್ಞೂ, ಇದರ ಬೀಜ ಐತಿ ಸರ್ ಈಗ ಅದು ಸರ್.
ಈಗ ಐತಿ, ಬಂದ್ಬಿಡೈತಿ ಈಗ.
ಹಾಂ ಸರ್, ಹಾಂ ಹಾಂ, ಕಾಣುತ್ತೆ ಕಾಣುತ್ತೆ.
ಬೀಜ ಬಂದೈತಿಲ್ಲ, ಕಾಣ್ತೈತಲ್ಲ, ಬಂದ್ಬಿಡೈತಿ. ಇದು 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 ಈಗ ಕಟ್ ಮಾಡೋದು ಇದು.
ಹಾಂ, ಈ ಬೀಜನ ಏನು ಮಾಡೋದು ಸರ್? ಹಾಂ,
ಈಗ ಕಟ್ ಮಾಡ್ಕೋಬೇಕು, ಕಟ್ ಬಂದೈತಿ, ಕಟ್ ಮಾಡ್ಬೇಕು ಅದು.
ಹಾಂ, ಕಟ್ ಮಾಡ್ಕೋಬೇಕು.
ಕಟ್ ಮಾಡ್ತೀವಿ. ಇದು ಹಿಂದೆ 4 ದಿವಸ ತಡೆದು ಬರ್ತದೆ, ಇದು ಕಟ್ ಮಾಡ್ತೀವಿ.
ಈ ಒಟ್ಟು ದಿನ ಎಷ್ಟು ಎಷ್ಟು ಬರ್ತಾ ಅಷ್ಟು ಕಟ್ ಮಾಡ್ಕೊಂಡು 3 ತಿಂಗಳಿಗೆ ಕ್ಲೋಸ್ ಆಗುತ್ತೆ ಸರ್.
ಅಷ್ಟು ಅಷ್ಟು ಮಾಡಿ 3 ತಿಂಗ್ಳಿಗೆ ಕ್ಲೋಸ್ ಆಗುತ್ತೆ ಇದು. ಹ್ಞೂ.
ಈಗ ಎಷ್ಟು ಬರುವ ನಿರೀಕ್ಷೆ ಐತೆ ಸರ್ ಈಗ ನಿಮ್ಮ
ನಮ್ಗೆ ಅಂದಾಜು ಮತ್ತು ಅವ್ರು 2ರಿಂದ 3 ಕ್ವಿಂಟಲ್ ಬರ್ತಂತ ಹೇಳ್ಯಾರ ಎಕರೆಗೆ.
ಮೂರು
ಹಾಂ, 2ರಿಂದ 2.5ರಿಂದ 3 ಕ್ವಿಂಟಲ್ ಬರ್ತದೆ. ಹ್ಞೂ.
ಸರ್. ಇದು 3 ಕ್ವಿಂಟಲ್. ಈಗ ಬರಗಾಲ ಸರ, ಈಗ ಭಾಳಷ್ಟು ಇದೈತೆ ಸರ.
ಹಾಂ ಹಾಂ
ಇಂಥ ಸಂದರ್ಭದಲ್ಲಿ ಈ ಬೆಳೆ
ಹಾಂ.
ಸೂಕ್ತನಾ ಅಥವಾ ಈ ಬೆಳೆ ಯಾಕೆ ಹಾಕ್ಬೇಕು?
ಈಗ ಫಸ್ಟ್ ಮಾಡೀವಿ ಇವಾಗ, ಈಗ ಗೊತ್ತಾಗುತ್ತೆ ನಮ್ಗೆ ಏನಾಗುತ್ತೆ ಇದು ಅಂತ.
ಗೊತ್ತಾಗ್ತದೆ.
ಹಾಂ, ಮೆಕ್ಕೆಜೋಳ ಹಾಕ್ತಿದ್ವಿ, ಆಮೇಲೆ ಅಲಸಂದೆ ಹಾಕ್ತಿದ್ವಿ, ಹತ್ತಿ ಹಾಕಿ ಹತ್ತಿ ತೆಗೆದು ಇದು ಹಾಕೀವಿ ಈಗ.
ಹಾಂ ಹಾಂ ಹಾಂ.
ಈಗ ಫಸ್ಟ್ ಮಾಡೀವಿ ಈಗ ಸಲ, ನೋಡೋಣ ಮತ್ತೆ ಏನಾಗುತ್ತೆ.
ಈಗ ನೀವು ನಿರೀಕ್ಷೆ ಎಷ್ಟು ಸರ್?
ನಾವು ಅಷ್ಟೇ 3, 2.5 3 ಬಂದ್ರೆ ಸಾಕಂತ ನಾವು ಅಷ್ಟೇ ಇಟ್ಟಿವಿ ನಾವು ನಿರೀಕ್ಷೆ. ಅವ್ರು ಹೇಳಿದ ಪ್ರಕಾರ 2.5ರಿಂದ 3 ಬಂದ್ರೆ ಸಾಕು.
ಮೂರು ಬಂದ್ರೆ 90,000
ಹಾಂ, 90,000 ಆಗುತ್ತೆ.
ಸರ್. ಖರ್ಚು ಎಷ್ಟಾಗಿರ್ಬೋದು ಒಂದು ಎಕರೆ?
ಸ್ವಲ್ಪ ಈಗ ಎಕರೆಗೆ ಖರ್ಚು ನೋಡಿರಿ ಒಂದು 15ರಿಂದ 20,000 ಆಗೈತೆ ಈಗ ಖರ್ಚು ಐತಿ ಇದಕ್ಕೆ.
ಹಾಂ ಹಾಂ
ಈಗ ಏನೈತೆ ರೀ, ಇದಕ್ಕೆ ಕಟಾವು ಮಾಡ್ತೀವಿ, ಕೂಲಿ ಐತಿ ಈಗ.
ಹಾಂ. ಕಟಾವು ಮಾಡೋಕೆ ಆಳು ಬೇಕು.
ಕೂಲಿ ಕಟಾವು ಮಾಡಕ್ಕೆ ಕೂಲಿ ದಿವಸ ಬೇಕು ಈಗ.
ಹಾಂ.
ದಿವಸ 8-10 ಮಂದಿ ಐತಿ. ಹಾಂ, ಈಗ 3-4 ದಿವಸ ಆಗುತ್ತಾ, 3 ಸಲ ಬರುತ್ತೆ ಹಂಗೆ. ಹಾಂ,
ಇದು ಮನೆಯಾರ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿರ್ತಲ್ಲ.
ಮನ್ಯಾಗ ಮಾಡಕ್ಕೆ ಮನೆಯವ್ರ ಮಂದಿ ಇರ್ಬೇಕಲ್ರಿ ಅಷ್ಟು. ಇದು ನಮ್ಮ ಹತ್ರ ಯಾರು ಇಲ್ಲ, ನಾವು ಲೇಬರ್ ಹಚ್ಚಿ ಮಾಡಿಸ್ಬೇಕು.
ಲೇಬರ್.
ಹಾಂ
ಸರ್, ಈಗ ಮಾರ್ಕೆಟ್ ಅಂಕರ್ ಅವರೇ ಇಲ್ಲಿ ಬಂದು ತೊಗೊಳೋದು ಸರ್.
ಹಾಂ, ಇಲ್ಲೇ ಬಂದು ತೊಗೊಂತಾರೆ, ನಾವು ಅಲ್ಲಿ ಹೋಗಿ ಕೊಡ್ತೀವಿ.
ಅದೇನು ಮಾರ್ಕೆಟ್ ಸಮಸ್ಯೆ ಇಲ್ಲ, ಯಾಕಂದ್ರೆ ಮೊದಲೇ ಫಿಕ್ಸ್ ರೇಟ್.
ಹಾಂ, ಇಲ್ಲ, ಹಾಂ, ಫಿಕ್ಸ್ ಐತೆ ರೇಟ್ ಏನು.
ಹೌದಲ್ಲ, ಫಿಕ್ಸ್ ರೇಟ್ ಅಲ್ಲ ರೀ, ಮೊದಲೇ ಮಾರ್ಕೆಟ್ ಇರುತ್ತೆ.
ಹಾಂ ಹ್ಞೂ ಹಾಂ,
ಇದು ನೀವೇ ಆಯ್ಕೆ ಮಾಡ್ಕೊಂಡಿದ್ದ ಅಥವಾ ಏನಾದ್ರು ಯಾರಾದ್ರೂ
ನಾವು ಆಯ್ಕೆ ಮಾಡ್ಕೊಂತೀರಿ ಅಲ್ಲಿ.
ನೀವೇ ಆಯ್ಕೆ?
ಅಲ್ಲಿ ನಮ್ಮ ಮಗ ಇರ್ತಾನೆ, ಅಲ್ಲಿ ನೌಕರಿ ಮಾಡ್ತಾರೆ ಅವರಲ್ಲಿ. ಅಲ್ಲಿ ನಮ್ಮ ಸೊಸೆ ಏನು ಅದಾಳ, ನಮ್ಮ ಮಗ ಕಾರ್ ಐತೆ ನಮ್ಮದು, ಕಾರ್ ಡ್ರೈವರ್ ಅದಾನ, ಕಾರ್ ನಡೆಸ್ತಾನೆ ಬಾಡಿಗೆ.
ಅವ್ರು ಏನು ಮಾಡ್ತಾರೆ ಸರ್? ಹಾಂ
ಅದು ಮತ್ತು ಅಲ್ಲಿಂದ ತೊಗೊಂಬಂದು ಮತ್ತೆ ಏನು ನುಕ್ಸಾನ ಆಕತ್ತೆ ಇದು ಮೆಕ್ಕೆಜೋಳ ಎಲ್ಲ ನುಕ್ಸಾನ ಅಲ್ಲಿ ಅಲ್ಲಿ ಆಗೋದು, ನುಕ್ಸಾನ ಆಗೋದು ಆಕತ್ತೆ, ಇಲ್ಲ ಇದೊಂದು ಹಾಕಿ ನೋಡೋಣ ಅಂಥೇಳಿ ನಮ್ಮ ಮಗ ತೊಗೊಂಬಂದು ಹಾಕ್ಯಂಡು ಈಗ ಹೋಗ್ಯಾನ ಊರಿಗೆ ಅಂತ, ನಾಳೆ ಬರ್ತಾನೆ ಮತ್ತೆ.
ಹಾಂ. ಬೇರೆ ಯಾರು
ಈಗ ಹೋಗ್ಯಾನ ಕುಷ್ಟಗಿಗೆ ಹೋಗ್ಯಾನ ಅದೇ ಈಗ ಮತ್ತೆ ನಾಳೆ ಬರ್ತಾನೆ. ನಾಳೆ ಬಂದ್ಮ್ಯಾಗ ಮತ್ತೆ ಪೂರ ಕಟಾವು ಮಾಡಿದ ಮ್ಯಾಗ ಗೊತ್ತಾಗುತ್ತೆ ಅದು ಏನು ಅನ್ನೋದು ಗೊತ್ತಾಗುತ್ತೆ.
ಕಟಾವು ಮಾಡಿದ್ದು ಏನು ಯಾವ ಥರ ಇರ್ಬೋದು ಸರ್ ಅದು ಬೀಜ? ಅಂದ್ರೆ ಗುರಾಳ್ ಇದ್ದಂಗೆ ಇರ್ಬೋದಲ್ಲ ಸರ್?
ಗುರಾಳಿದ್ದಂಗೆ ಸೇಮ್ ಸೇಮ್ ಗುರಾಳಿದ್ದಂಗೆ, ಏನು ಡಿಫ್ರೆನ್ಸ್ ಇಲ್ಲ. ಹ್ಞೂ.
ಒಂದು ಬ್ಯಾಗ್ ಅಂದ್ರೆ ಒಂದು ಚೀಲ ರೀ ಎಷ್ಟು ಕೆಜಿ ಬರ್ಬೋದು ಸರ್?
ಹಾಂ, ಕೆಜಿ ಅಂದ್ರೆ ನಮ್ಗೆ ಇನ್ನೂ ಮಾಡಿಲ್ಲ, ಫಸ್ಟ್ ಮಾಡಿವಲ್ಲ ಈಗ.
ಮಾಡಿಲ್ಲ.
ಈಗ ಫಸ್ಟ್ 3 ಕ್ವಿಂಟಲ್ ಒಂದು ಎಕರೆಗೆ 3 ಕ್ವಿಂಟಲ್, 2.5ರಿಂದ 3 ಹಿಡಿದೀವಿ.
ಬಟ್ ನಿರೀಕ್ಷೆ ಏನಂದ್ರೆ 3 ಕ್ವಿಂಟಲ್ ಇದೆ ಸರ್. ಇದನ್ನ ಯಾರಾದ್ರೂ ರೈತರಿಗೆ ಲಾಭ ಅನಿಸ್ತದೆ ಅಂದ್ರೆ ಯಾವ ಥರ ಹೇಳ್ಬೋದು?
ಹಾಂ, ಲಾಭ ಆದ್ರೆ ಮತ್ತು ಲಾಭ ಐತೆ ಅಂತಲೇ ಹೇಳ್ತೀವಿ ನಾವು. ಹಾಂ, ಮಾಡ್ಬೋದು.
ಮಾಡ್ಬೋದಾ? ಅಂದ್ರೆ ಇದೊಂದು ಹೊಸ ಬೆಳೆ, ಹೊಸ ನೆಲಕ್ಕೆ ಹೊಂದ್ಕೋಬೇಕು.
ಹಾಂ, ಹೊಸ ಬೆಳೆ. ಹಾಂ, ಹೊಂದ್ಕೋಬೇಕಲ್ಲ ಇಲ್ಲಿಗೆ.
ಹೌದಲ್ಲ ಸರ್?
ಈ ನೆಲಕ್ಕೆ ಹೊಂದ್ಕೊಂತ ನಮ್ಗೆ ನಿರೀಕ್ಷೆ ಐತೆ. ಯಾಕಂದ್ರೆ ಬೀಜ ಆಗೈತೆ ಈಗ ಆಲ್ರೆಡಿ. ಈ ನೆಲಕ್ಕೆ ಹೊಂದ್ಕೊಂತದ್ದಾನೆ ಇದು ಬೀಜ ಅಂತ ನಮ್ಗೆ ಗ್ಯಾರಂಟಿ ಐತೆ.
ಸರ್, ಈಗ ಬಿಸಿಲಲ್ಲಿ ನೀವೇ ಫಸ್ಟ್ ಸರ್? ಯಾರು?
ನಾವೇ ಫಸ್ಟ್ ಮಾಡಿ, ಯಾರೋ ಮಾಡಿದ್ರಂತೆ ಮೊದ್ಲಾಗ ಚೂರು ಚಾರು ಮಾಡ್ಯಾರ ಅವರು, ಹೆವಿ ಮಾಡಿದ್ದು ನಾವೇ ಈಗ.
ನೀವೇ ಸರ್ 2 ಎಕರೆ ಹಾಕಿದ್ದು?
ಹಾಂ ಹಾಂ, 2 ಎಕರೆ, 2 ಎಕರೆ ಇಲ್ಲ, ಕಡಿಮೆ ಐತೆ. 1 ಎಕರೆ 27 ಗುಂಟೆ ಐತೆ, 25 ಗುಂಟೆ ಐತೆ. ನಾವು ಹಾಕಿರೋದು.
ಸರ್, ಒಂದೇ ಗಿಡದಾಗ ಎಲ್ಲ ಕಲರ್ ಬರ್ತಾವ ಸರ್?
ಏ ಇಲ್ಲ, ಒಂದೊಂದು ಗಿಡದಾಗ ಒಂದೊಂದು ಕಲರ್ ಬೀಜ ಎಲ್ಲ ಇಟ್ಟಿರ್ತೀವಲ್ಲ, ಬೀಜ ಮಿಕ್ಸ್ ಬೀಜ ಎಲ್ಲ ಎಲ್ಲ ಬರ್ತೈತೆ ಅದು.
ಒಂದೊಂದು ಗಿಡ ಎಲ್ಲ ಮಿಕ್ಸ್ ಬೀಜ. ಅಲ್ಲ, ಕೊಡೋದು ನೀವು ಕೊಡೋದಲ್ಲ
ಮಿಕ್ಸ್ ಬೀಜನ, ಮತ್ತೇನು ಬೇರೆ.
ಸರ್. ಇದು ಎದಕ್ಕೆ ಹೋಗ್ಬೋದು ಅಂತ ನಿಮ್ಗೆ?
ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದೆ ನಾವು ಏನು ಹೇಳಕ್ಕೆ ಬರೋಂಗಿಲ್ಲ.
ಬಟ್ ಅವ್ರ ಕಂಪ್ನಿಯರ
ಹಾಂ, ಕೊಟ್ಟಾರ, ನಾವು ತೊಗೊಂಬಂದು ಅಲ್ಲಿ ಹಾಕಿದ್ದು ನೋಡೇ ತೊಗೊಂಬಂದೀವಿ ಇಲ್ಲಿಗೆ ತಂದು ಇಲ್ಲಿ ಹಾಕೀವಿ ಅವರು.
ಸಾಯಂಕಾಲ ಮತ್ತು ಬೆಳಗ್ಗೆ ಈ ಥರ ಹೂವು ನೋಡಿದ್ರೆ ಖುಷಿ ಆಗುತ್ತೆ.
ಏ ಮತ್ತು ಖುಷಿ ಆಗೋದಂದ್ರೆ ಸಾಯಂಕಾಲ ಅಷ್ಟೇ ಇರ್ತೈತೆ, ಮುಂಜಾನೆ ಅಷ್ಟೇ ಇರ್ತೈತೆ. ಇದೇನು ಬಾಡಿದ ಮ್ಯಾಗ ಹೋಗೋದಿಲ್ಲ.
ಬಾಡಿಗೆ.
ಹಾಂ,
ಸರ್, ಈ ಥರ ನೀವು ವಯಸ್ಸು ಒಂದು 80 ವರ್ಷ ಆಯ್ತು,
ನಮ್ಗೆ 70 ವರ್ಷ ಈಗ.
70 ವರ್ಷ, ಈ 70 ವರ್ಷ ಈ ಕೃಷಿ ನೀವೇ ಮಾಡ್ಕೊಂಡು ಹೆಂಗೆ ಅನ್ಸುತ್ತೆ?
ಹ್ಞೂ, ನಾವು ಮಾಡಿಸಿ ನಮಗೇನು ಮಾಡ್ಸ ಇಲ್ಲ, ನಮಗೇನು ಇಂಟ್ರೆಸ್ಟ್ ಐತೆ.
ಈ ಯುವಕರು ಎಲ್ಲ ಏ ಬಿಟ್ಟು ಬಿಟ್ಟು ಹೊಂಟಾರ.
ನಮಗೇನು ಕೃಷಿಯಿಂದ ಲಾಭ ಆಗಲಿ ಅದು ನುಕ್ಸಾನ್ ಆಗಲಿ, ಹೊಲ ನಮ್ಮದು, ಹೊಲ ಮತ್ತು ನಾವು ಬೆಳಿಬೇಕಂತ ನಮ್ಮದು ಇಂಟ್ರೆಸ್ಟ್ ಐತೆ ನಮ್ಗೆ. ಹ್ಞೂ, ಇದು ಎಕರೆ 1 ಎಕರೆ 25 ಗುಂಟೆ ಐತೆ.
ಎಷ್ಟು ಎಕರೆ ಸರ್?
ಹ್ಞೂ,
ಈ 1 ಎಕರೆ ಪದ ಏನಾರ ಸಗಣಿ ಗೊಬ್ಬರ ಅಥವಾ ಮಾಗಿ ಮಾಡಿದ್ರೆ ಅವ್ರದ್ದು ಮೊದಲಾಗಿ ಏನು ಮಾಡಿದ್ರೆ?
ಇದಕ್ಕೆ ಏನೇನು ಮಾಡಿಲ್ಲ, ಹತ್ತಿ ಹಾಕಿದ್ವಿ, ಹತ್ತಿ ಹಾಕ್ಕೊಂಡು ಡೈರೆಕ್ಟ್ ಇದು ಹಾಕಿದ್ವಿ.
ಹತ್ತಿ ಹಾಕಿದ್ರಿ.
ಹಾಂ ಹಾಂ
ಈಗಿನ ಬೆಳೆ ಹತ್ತಿ ಹಾಕಿದ್ರು. ಇದು ರೀ ಕಾಟನ್ ಯಾವ್ದು?
ಹಾಂ, ಕಾಟನ್ ಇದು ಕಮರ್ಷಿಯಲ್. ಹ್ಞೂ
ಸ್ನೇಹಿತರೆ, ಯಾವತ್ತೂ ರೈತರು ಒಂದೊಂದು ಹೊಸ ಹೊಸ ತಾಂತ್ರಿಕತೆ ಅಳವಡಿಸಿಕೊಂಡು ಹೊಸ ಹೊಸ ಬೆಳೆಗಳನ್ನು ಬೆಳೆಯೋದು ಎಷ್ಟೋ ಜನ ಸಕ್ಸಸ್ ಆಗ್ಯಾರ.
ಹಾಂ
ಅದೇ ರೀತಿಯಾಗಿ ಇದು ಸುಮಾರು ಒಂದು 4 ಅಡಿಗಿಂತ ಎತ್ತರ ಬೆಳೆದಂಥ ಕಾಸ್ಮೋಸ್
ಹಾಂ, ಆಯ್ತು ಆಯ್ತು, ಕ್ರಿಸ್ಮಸ್ ಇದು ಇದ್ರ ಹೆಸರು.
ಈಗ ಬೆಳೆದಂಥ ಬೆಳೆ.
ಹ್ಞೂ
ಈ ಬೆಳೆಯಿಂದ ಅವರು ಆದಾಯನ 3 ಕ್ವಿಂಟಲ್ವರೆಗೆ ನಿರೀಕ್ಷೆ ಮಾಡ್ತಾರೆ.
ಹಾಂ, ನಿರೀಕ್ಷೆ ಮಾಡ್ಯಾರ.
ಸುಮಾರು 30,000ವರೆಗೆ ಖರೀದಿ ಮಾಡ್ತಾರೆ.
ಹಾಂ
ಮೊದಲೇ ಮಾರ್ಕೆಟ್ನಲ್ಲಿ ಮಾತಾಡ್ಕೊಂಡು ಬೀಜ ತಂದಂಥ ಬೆಳೆ.
ಹ್ಞೂ
ಈ ಇದು ಹೂವಿನ ಹಂತದಲ್ಲಿ ಅಂದರೆ 2 ತಿಂಗಳಲ್ಲಿ ಹೂವಿನ ಹಂತಕ್ಕೆ ಬಂದೈತಿ.
ಹ್ಞೂ, 3 ತಿಂಗಳು 3 ತಿಂಗಳು ಆಗುತ್ತೆ, ಮುಗಿತೈತೆ.
ಎಲ್ಲ ಕಟಾವು ಮುಗಿದ್ರೆ 9 ದಿನದಲ್ಲಿ ಮುಗಿಯುತ್ತೆ.
ಹ್ಞೂ.
ಈ ವಿಡಿಯೋ ಈ ರೈತರ ಒಂದು ಹೊಸ ಕೃಷಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ. AgriBrand YouTube channel. ಈ ಚಾನಲ್ ಯಾವತ್ತೂ ರೈತರಿಗೆ ಯಾವತ್ತೂ ಇದೊಂದು ವಿಶೇಷವಾದ ಬೆಳೆ. ಬೆಳೆ ಯಾವ ಥರ ಬೆಳೀತಾರೆ, ಹೂವು ಯಾವ ಥರ ನಾಟಿ, ಅಂದರೆ ಎಷ್ಟು ಕಲರ್ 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 ಮಾಡ್ತಾರೆ, ಯಾವ ಥರ ಮಾಡ್ತಾರೆ.
ಇವನ್ನ ಈ ಥರ ಹರಿದು ಹರಿದು ಒಣಗ್ಸ್ಕೊಂಡು, ಹಾಂ, ಅದು ಹೂ ಬಂದಿಂದ ಬೀಜ ಬರುತ್ತೆ ರೀ. ಬೀಜ ಬಂದು ಎಷ್ಟು ದಿವಸ ಒಣಗಿಸ್ಬೇಕಾಗತ್ತೆ?
ಏನು 2-3 ದಿವಸ ಒಣಗ್ತೈತೆ ಅದು.
ಒಣಗ್ತೈತಿ, ಮತ್ತೆ ಬೀಜ ಮಾಡಿ.
ಕೊಂಚ ಕ್ಲೈಮೇಟ್ ಇದು ಐತೆ.
ಹಾಂ ಹಾಂ ರೀ. ಬಿಸಿಲು ಇದ್ದಿದ್ರೆ ಬೇಗ ಒಣಗಿಬಿಡ್ತೈತಿ.
ಹಾಂ, ಬೇಗ.
ಹಾಂ ಹಾಂ. ಒಟ್ಟು ದಿನಾಲು ಹಿಂಗೆ ಹರಿದು ಹರಿದು ಸ್ಟಾಕ್ ಮಾಡ್ಬೇಕು.
ಹ್ಞೂ.
ಇದೇ ಆಳ ನಿಮ್ಗೆ ಖರ್ಚು ಜಾಸ್ತಿ ಆಗುತ್ತೆ ರೀ.
ಹಾಂ.
ಯಾಕಂದ್ರೆ ದಿನ ಬಂದಷ್ಟು ಮಾಡಬೇಕಲ್ಲ, ಏನು ಅಷ್ಟು ಕೊಯ್ಯಂಗಿಲ್ಲ ಏನಿಲ್ಲ.
ಹ್ಞೂ, ಬಂದಷ್ಟು.